I have been calling our partners, our Jesus Calls prayer towers in Punjab last 2 days.
ಕಳೆದ 2 ದಿನಗಳಿಂದ ಪಂಜಾಬಲ್ಲಿರುವ ಪಾಲುದಾರರನ್ನು ಮತ್ತು ಪ್ರಾರ್ಥನಾ ಗೋಪುರಗಳನ್ನು ನಾನು ಕರೆಯುತ್ತಿದ್ದೇನೆ.
Crying in fear.
ಭಯದಲ್ಲಿ ಕೂಗುವಿಕೆ, ಬೀಳಲ್ಪಟ್ಟಿದ್ದಾರೆ, ಮಿಸೈಲ್ಗಳು ಬೀಳುತ್ತಿವೆ.
Blackout. Missiles falling. Our hearts were beating hard hearing that news.
ಆ ವಾರ್ತೆ ಕೇಳಿ ನಮ್ಮ ಹೃದಯ ಬಡಿತ ಹೊಡೆಯುತ್ತಿದೆ.
People are suffering.
ಜನರು ಕಷ್ಟಪಡುತ್ತಿದ್ದಾರೆ.
So with a great burden today, along with all the pastors, this afternoon at 1:30 we pray together.
ನಾವು ದೊಡ್ಡ ಭಾರದೊಂದಿಗೆ ಸೇವಕರೊಂದಿಗೆ ಮಧ್ಯಾಹ್ನ 1:30 ಗಂಟೆಗೆ ಇಂದು ಪ್ರಾರ್ಥಿಸುತ್ತಿದ್ದೇವೆ.
Together we pray for our nation.
ಇಲ್ಲಿ ನಮ್ಮ ದೇಶಕ್ಕಾಗಿ ಪ್ರಾರ್ಥಿಸುತ್ತೇವೆ.
Let there be peace in the nation.
ದೇಶದಲ್ಲಿ ಶಾಂತಿ ಸ್ಥಾಪನೆಯಾಗಲಿ.
The war stop.
ಯುದ್ಧವು ನಿಲ್ಲಲ್ಪಡಲಿ.
Let there be peace.
ಅಲ್ಲಿ ಸಮಾಧಾನ ಉಂಟಾಗಲಿ.
Peace.
Shanti, ರಕ್ಷಣೆ, ರಕ್ಷಣೆ
Salvation. Salvation. For everyone, Lord.
ಪ್ರತಿಯೊಬ್ಬರಿಗಾಗಿ ಕರ್ತನೆ, ಯೇಸುವಿನ ನಾಮದಲ್ಲಿ.
In the name of Jesus. Thank you, Lord.
ಕರ್ತನೆ ವಂದನೆಗಳು.